ಲೋಕಸಮರದ ಹೊತ್ತಿನಲ್ಲೇ ಬಿಜೆಪಿಗೆ ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ. ವಿಧಾನ ಪರಿಷತ್ನ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ KP nanajundi. Lok Sabha ಚುನಾವಣೆ ಹೊತ್ತಲ್ಲೇ ಈಗ ಬಿಜೆಪಿಗೆ ಆಘಾತದ ಮೇಲೆ ಆಘಾತಗಳು ಎದುರಾಗ್ತಾ ಇದ್ದಾವೆ. ನಾಯಕರು ಪಕ್ಷ ತೊರಿತಾ ಇದ್ದಾರೆ. ಇದೀಗ KP nanajundi ಸರದಿ. ಪರಿಷತ್ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಹುಬ್ಬಳ್ಳಿಗೆ ಬಂದು ಸಭಾಪತಿ ಹೊರಟ್ಟೆ ಅವರನ್ನ ಭೇಟಿಯಾಗಿ nanajundi ರಿಸೈನ್ ಮಾಡಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಬಿಎಸ್ವೈ ಬಣದಲ್ಲಿ KP nanajundi ಗುರುತಿಸಿಕೊಂಡಿದ್ರು. ವಿಶ್ವಕರ್ಮ ಸಮುದಾಯದ ಪ್ರಬಲ ನಾಯಕರಾಗಿದ್ದಾರೆ. ವಿಶ್ವಕರ್ಮ ಸಮುದಾಯದ ಮತಗಳನ್ನ ಸೆಳೆಯುವಂಥ ಪ್ಲಾನ್ ಇದು. ಕಾಯಕ ಸಮಾಜ ಉಳಿಸಿಕೊಳ್ತಾರೆ ಮುಖಂಡರು. ಒಂದೇ ಒಂದು ದಿವಸ ಕಾಯಕ ಸಮಾಜದ ಬಗ್ಗೆ ಮಾತಾಡಿಲ್ಲ. BJP ಸರ್ಕಾರ ಇದ್ದಾಗ ನಮ್ಮ ಸಮಾಜಕ್ಕೆ ಏನೂ ಕೊಡುಗೆಯನ್ನು ಕೊಡಲಿಲ್ಲ. ಹಾಗಾಗಿ ಬಿಜೆಪಿಯ ಪ್ರಾಥಮಿಕ ಸದಸ್ಯತ್ವಕ್ಕೆ ನಾನು ರಾಜೀನಾಮೆಯನ್ನ ಕೊಡ್ತೇನೆ. ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಕಾಂಗ್ರೆಸ್ ಸೇರ್ಪಡೆ ಆಗ್ತೇನೆ ಅಂತ nanajundi ಹೇಳಿದ್ದಾರೆ. ನೋಡಿ, ಈಗ ಹುಬ್ಳಿಗೆ ಭೇಟಿಯಾಗಿ ಹುಬ್ಳಿಗೆ ಹೋಗಿ ಸಭಾಪತಿ ಹೊರಟ್ಟಿಯವರನ್ನ ಭೇಟಿಯಾಗಿ ರಾಜೀನಾಮೆಯನ್ನು ಸಲ್ಲಿಸಿದ್ದಾರೆ. ಆ ದೃಶ್ಯಗಳನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಒಂದು ಕಡೆ ರಿಸೈನ್ ಲೆಟ್ರು, ಇನ್ನೊಂದು ಕಡೆ ಭೇಟಿಯಾಗಿರೋದು. ಕಾಯಕ ಸಮಾಜ ಉಳಿಸಿಕೊಳ್ತಾರೆ ಎನ್ನುವ ಕಾರಣಕ್ಕೆ ನಾನು ಬಿಜೆಪಿನ ಸೇರಿದೆ. ಆದರೆ ನನ್ನ ನಿರೀಕ್ಷೆ ಹುಸಿಯಾಯಿತು. ಸಾಕಷ್ಟು ಬಾರಿ ನಾನು ಮನವಿಯನ್ನು ಕೂಡ ಮಾಡಿದೆ, ನಮ್ಮ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಿ, ಪ್ರತ್ಯೇಕವಾದಂಥ ಒಂದು ಮಂಡಳಿನ ರಚನೆ ಮಾಡಿ ಅಂತ, ಅನುದಾನ ಕೊಡಿ ಅಂತ. ಏನೂ ಆಗಲಿಲ್ಲ. ಇಷ್ಟು ವರ್ಷಗಳ ಕಾಲ ಬಿ ಜೆ ಪಿಯಲ್ಲಿದ್ದೆ, ಕೇವಲ ನಾಮಕಾವಸ್ಥೆಗೆ ಮಾತ್ರ. KP nanajundi ಅವರು ನೋಡಿ, ಉದ್ಯಮಿಗಳು ಮತ್ತು ವಿಶ್ವಕರ್ಮ ಸಮುದಾಯದ ಪ್ರಭಾವಿ ಮುಖಂಡರು ಕೂಡ ಹೌದು. ಯಡಿಯೂರಪ್ಪನವರ ಬಣದಲ್ಲಿ ಗುರುತಿಸಿಕೊಂಡಿದ್ರು. ಆದರೆ ಸ್ಥಾನಮಾನ ಅಂತ ಬಂದಾಗ ಆ ಓಕೆ, ಪಕ್ಷ ಅವರಿಗೆ ಎಮ್ ಎಲ್ ಸಿನ ಮಾಡ್ತು, ಆದರೆ ಸಮಾಜಕ್ಕೆ ಏನು ಕೊಡ್ತು ಅನ್ನೋದು ಅವರ ಪ್ರಶ್ನೆ. ಹಾಗಾಗಿನೇ ಈಗ ಕಾಂಗ್ರೆಸ್ ಸೇರುವ ನಿರ್ಧಾರ ಮಾಡಿದ್ದೇನೆ. ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ನಾನು ಕೈ ಹಿಡಿತೇನೆ ಅಂತ ಹೇಳಿದ್ದಾರೆ. ನೋಡಿ, ಇತ್ತೀಚೆಗೆ ತಾನೇ ತೇಜಸ್ವಿನಿ ಗೌಡ ಬಿ ಜೆ ಪಿಗೆ ಶಾಕ್ ಕೊಟ್ಟು ಕಾಂಗ್ರೆಸ್ಸನ್ನು ಸೇರಿದರು. ಅದಕ್ಕಿಂತ ಮುಂಚೆ ದಳಕ್ಕೂ ಕೂಡ ಶಾಕ್ ಎದುರಾಗಿತ್ತು. ಮರಿತಿಬ್ಬೇಗೌಡರು ಕೂಡ ದಳಕ್ಕೆ ರಾಜೀನಾಮೆಯನ್ನು ಕೊಟ್ಟರು. ಅಂದರೆ ಈಗ ನಮಗೆ ಗೊತ್ತಾಗ್ತಾ ಇರೋದು, ಕಾಂಗ್ರೆಸ್ನ ಸರ್ಕಾರ ಬಂದ ಮೇಲೆ ಕೆಲವೊಂದಿಷ್ಟು ಬದಲಾವಣೆಗಳೇನಾಗ್ತಾ ಇದ್ದಾವೆ. ಅದರಲ್ಲೂ ಸಹಜವಾಗಿಯೇ ಕಾಂಗ್ರೆಸ್ ನಾಯಕರು ಆಹ್ವಾನವನ್ನು ಕೊಡ್ತಾ ಇದ್ರು. ಅವರಿಗೆಲ್ಲ ಏನೇನು ಅಸಮಾಧಾನಗಳಿದಾವೋ ಅದೆಲ್ಲವನ್ನು ನಾವು ಬಗೆಹರಿಸ್ತೇವೆ, ನಿಮ್ಮ ಸಮಾಜಕ್ಕೆ ನಾವು ಆದ್ಯತೆಯನ್ನು ಕೊಡ್ತೇವೆ ಅಂತ ಕಾಂಗ್ರೆಸ್ನವರು ಕೂಡ ಭರವಸೆಯನ್ನು nanajundi ಕೊಟ್ಟಿರ್ಬೋದು. ಹಾಗಾಗಿಯೇ ಈಗ ಅವರು ಬಿ ಜೆ ಪಿಗೆ ಗುಡ್ ಬೈ ಹೇಳಿದ್ದಾರೆ. ಅಂದರೆ ಅಧಿಕೃತವಾಗಿ ಆದಂಗೆ ಈಗ ತಮ್ಮ ಪರಿಷತ್ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೂ ಕೂಡ ರಾಜೀನಾಮೆ ಕೊಟ್ಟಂಗೇನೆ. ಹಾಗಾಗಿ ಈಗ ನಾಳೆ ಅವರು ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆಗೊಳ್ಳಲಿದ್ದಾರೆ. ಕಾಂಗ್ರೆಸ್ಗೆ ಇದೊಂಥರ ಬಲ ಅಂತ ಹೇಳ್ಬೋದು ಈ ಚುನಾವಣೆಯಲ್ಲಿ. ವಿಶ್ವಕರ್ಮ ಸಮುದಾಯ, ನಮ್ಮ ಸಮುದಾಯಕ್ಕೆ BJP ನಾಯಕರು ಏನು ಮಾಡಲಿಲ್ಲ ಅನ್ನೋದನ್ನು ಸಮಾಜದ ಮುಂದೆ ಇವರು ಇಡಬಹುದು.